ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಆ್ಯಂಡ್ ಇವತ್ತು ಫೆಬ್ರವರಿ 10ನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ನಾನು ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಡಿಲೇ ಆಗ್ತಾನೆ ಇದೆ, ಸಾರಿ. ಆ್ಯಂಡ್ ಇವತ್ತು ಒಂದು ವ್ಲಾಗ್ ಹಾಕ್ಲೇಬೇಕಂತ ಎಡಿಟ್ ಮಾಡ್ತಾ ಕೂತಿದ್ದೀನಿ. ಆ್ಯಂಡ್ ಇವತ್ತು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಪಾಪುನ ಕರ್ಕೊಂಡು ನನ್ನ ಹಸ್ಬೆಂಡ್ ಮನೆ, ಅಂದರೆ ನಾವು ಈ ಮುಂಚೆ ಇದ್ದೀವಲ್ಲ ನಮ್ಮ ಮನೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಮ್ಮಮ್ಮನ ಮನೆಯಿಂದ. ಸೊ ಹಾಗಾಗಿ ರೆಡಿಯಾಗಿದ್ದೀನಿ. ಹಾಗೆ ಲಿರಿಷಾ ಕನ್ನಡಿನೆಲ್ಲ ಫುಲ್ ಈ ಥರ ಗಲೀಜು ಮಾಡಿ ಇಟ್ಟಿದ್ದಾಳೆ, ಹಾಗಾಗಿ ಇದು ಈ ಥರ ಆಗಿಬಿಟ್ಟಿದೆ, ಯಾರು ಏನು ಅಂದ್ಕೊಬೇಡಿ. ಅವಳು ಕ್ರೀಮ್ಸು ಅದು ಇದೆಲ್ಲ ಹಾಕೊಂಡಾಗ ಅದು ಸ್ವಲ್ಪ ಆರುತ್ತೆ ಕಿಟಕಿಗೆ, ಆ ಥರ ಏನಾದರೂ, ಸಾರಿ ಕನ್ನಡಿಗೆ ಆ ಥರ ಏನಾದರೂ ಆದಾಗ ಸ್ವಲ್ಪ ಕೈಯಲ್ಲೆಲ್ಲ ಮುಟ್ಟಿ ಗಲೀಜು ಮಾಡಿರ್ತಾಳೆ. ಸೊ ರೆಡಿ ಆಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಶಾಸ್ತ್ರ ಕೇಳಿದಾಗ ಇವತ್ತು ಟೈಮಿಂಗ್ಸ್ ಕೊಟ್ಟಿದ್ದರು. ಆ್ಯಕ್ಚುಲಿ ನನಗೆ ಫೆಬ್ರವರಿ 18ನೇ ತಾರೀಕಿಗೆ 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಬಟ್ ನಾವು ಶಾಸ್ತ್ರ ಕೇಳಿದಾಗ 10ನೇ ತಾರೀಕಿನೇ ಹೋಗಬಹುದು ಅಂತ ಹೇಳಿದರು. ಅಂದರೆ 3 ಮಂತ್ಸ್ಗೆ ಬರೋ ಥರ. ನಾನು ಅಂದ್ಕೊಂಡೆ ಸರಿ ಆಯಿತು ಹೋಗಿ ಬರೋಣ ಅಂತ. ಹಾಗೆ ಇಷ್ಟು ಬೇಗ ಏನಕ್ಕೆ ಬರ್ತಾಯಿದ್ದೀರಾ ಅಂದರೆ, ನಾನು ಕಂಟಿನ್ಯೂಸಾಗಿ ಅಲ್ಲೇ ಇರೋದಕ್ಕೇನು ಹೋಗ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ, ಒಂದು ವೀಕು ಒಂದು 15 ಡೇಸ್ ಇಲ್ಲೇ ಇರ್ತೀನಿ. ಬಟ್ ಏನಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಾಯಿದೆ, ತುಂಬ ಸೆಕೆ ಇದೆ ಈ ಮನೆಯಲ್ಲಿ. ಸ್ವಲ್ಪ ಇದು ಟೆರೆಸ್ ಎಲ್ಲ ಇದೆಲ್ಲ ತುಂಬ ಕಾವು ಹೊಡೆಯುತ್ತೆ ಮನೆ ಒಳಗಡೆ. ಜೊತೆಗೆ ಮೇಲ್ಗಡೆ ಸ್ವಲ್ಪ ಟೆರೆಸ್ ಮೇಲೆ ಏನೂ ಇಲ್ಲ, ಇದೇ ಲಾಸ್ಟ್ ಟೆರೆಸ್ಸು. ಆ್ಯಂಡ್ ನಮ್ಮ ಮನೇಲಿ ಏನಂದರೆ ಸ್ವಲ್ಪ ಮೇಲ್ಗಡೆ ನಮ್ಮ ಇನ್ನೊಂದು ಮನೆ ಇದೆ, ಸೊ ಅಲ್ಲಿಂದ ಸ್ವಲ್ಪ ನಮಗೆ ತಂಪು ಫೀಲ್ ಆಗುತ್ತೆ. ಮೇಲ್ಗಡೆ ಇನ್ನೊಂದು ಮನೆ ಇದೆಯಲ್ಲ, ನಮ್ಮ ಮನೆಗೆ ಅಷ್ಟು ಬಿಸಿಲು ಅನಿಸಲ್ಲ. ಹಾಗಾಗಿ ನಾನು ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬಿಸಿಲು ಜಾಸ್ತಿ ಆಗಿಬಿಟ್ರೆ ಇನ್ನು ಪಾಪುಗೆ ನನಗೆ ತುಂಬ ಕಷ್ಟ ಆಗುತ್ತೆ. ನಾನಂತೂ ತುಂಬಾ ಸ್ವೆಟ್ ಆಗ್ತೀನಿ, ಪಾಪು ಕೂಡ ತುಂಬ ಸ್ವೆಟ್ ಆಗ್ತಾನೆ. ಹಾಗಾಗಿ ಇಲ್ಲಿಗೆ ಬರಬೇಕಂತ ಅಂದ್ಕೊಂಡಿದ್ದೀವಿ. ಒಂದು ವೇಳೆ ಇವಾಗ ಬರಲಿಲ್ಲ ಅಂದರೆ ಇನ್ನು 5 ಮಂತ್ಸ್ಗೆ ಕಳ್ಸೋದಕ್ಕಾಗೋದು, ಅಂದರೆ 5 ಮಂತ್ಸ್ಗೆ ಬರಬೇಕಾಗತ್ತೆ, 4 ಮಂತ್ಸ್ಗೆಲ್ಲ ಬರೋ ಹಾಗಿಲ್ಲ ಅಲ್ವಾ. ಹಾಗಾಗಿ ಇವತ್ತು ಒಂದಿನ ಹೋಗಿ ಬಂದುಬಿಟ್ರೆ ಇನ್ನು ಯಾವಾಗಾಗತ್ತೆ ಅವಾಗ ಹೋಗ್ಬೋದು ಅಂತ ಅಂದ್ಕೊಂಡು ಇವತ್ತೇ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಇವತ್ತೇನೆಂದರೆ ಹೋಗಿ ಅಲ್ಲೇ ಸ್ಟೇ ಆಗಲ್ಲ, ಯಾಕಂದರೆ ಇವತ್ತು ಸೋಮವಾರ ನಾವು ಹೋಗ್ತಾ ಇರೋದು, ನೆಕ್ಸ್ಟ್ ಡೇ ಮಂಗಳವಾರ ಮತ್ತೆ ಏನಕ್ಕೆ ವಾಪಸ್ ಬರೋದು ಅಂತ ಅಂದ್ಕೊಂಡ್ವಿ. ಇನ್ನು ಬುಧವಾರ ಏನೋ ವಿಶೇಷ ಇತ್ತು, ಆ್ಯಂಡ್ ಇನ್ನೊಂದು ದಿನ ಗುರುವಾರ ಏನೋ ಹುಣ್ಣಿಮೆ ಏನೋ ಇತ್ತು ಅನಿಸುತ್ತೆ. ಹಾಗಾಗಿ ಮಂಗಳವಾರನೇ ಹುಣ್ಣಿಮೆ ಇತ್ತು ಅನಿಸುತ್ತೆ, ಗುರುವಾರ ಬೇರೆ ಏನೋ ಇತ್ತು. ಹಾಗಾಗಿ ನಾವು ಇನ್ನು ಶುಕ್ರವಾರ ಬರೋದು ಯಾಕೆ ಅಂತ ಅಂದ್ಕೊಂಡ್ವಿ. ಹಂಗಡಿ ಹಿಂಗಡಿ 4-5 ದಿನ ಅಲ್ಲೇ ಸ್ಟೇ ಆಗಬೇಕಾಗತ್ತೆ ಅಂತ ಅಂದ್ಕೊಂಡು ನಮ್ಮ ಅತ್ತೆ ಹೇಳಿದ್ರು ಇವತ್ತೇ ಸೋಮವಾರನೇ ಈವ್ನಿಂಗ್ ಹಂಗೆ ಹೋಗ್ಬಿಟ್ಟು ಒಂದು ಹಾಫ್ ಆನ್ ಅವರ್ 1 ಅವರ್ ಇದ್ಬಿಟ್ಟು ಮತ್ತೆ ವಾಪಸ್ ಬರಬಹುದು ಅಂತ ಹೇಳಿದ್ರು. ನಾನು ಸ್ಟೇ ಆಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಹಂಗೆ ಹೇಳಿದ್ಮೇಲೆ ಇವಾಗೆಲ್ಲ ಹಾಗೆ ಮಾಡ್ತಿದ್ದಾರೆ, ಆ ಥರನೇ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವತ್ತೇ ಹೋಗಿದ್ದೆ, ಮತ್ತೆ ರಿಟರ್ನ್ ವಾಪಸ್ ಬಂದುಬಿಟ್ಟೆ. ಸೊ ಎಲ್ಲ ಡೀಟೇಲ್ಸ್ ಹೇಳ್ತಾ ಇದ್ದೀನಿ ನಿಮಗೆ, ನಾನು ಉಳ್ಕೊಂಡಿಲ್ಲ, ಜಸ್ಟು ಶಾಸ್ತ್ರಕ್ಕೆ ಹೋಗಿದ್ದು, ಮನೆಯಲ್ಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಬಂದಿದ್ದಾಯಿತು.
ಸೊ ಹಾಗಾಗಿ ನಮ್ಮ ಅತ್ತೆ ಕೂಡ ಬಂದಿದ್ದರು, ಊರಿಂದ ಬರೋಕ್ಕೆ ಹೇಳಿದ್ದೆ. ಜೊತೆಗೆ ನಾವಿಷ್ಟೇ ಜನ, ನಾನು, ಪಾಪು, ಅಮ್ಮ, ನನ್ನ ಮಗಳು, ನಮ್ಮ ಅತ್ತೆ, ಇಷ್ಟೇ ಜನ ಇದ್ದಿದ್ದು. ಸೊ ಇಲ್ಲೆಲ್ಲ ಊಟ ಗೀಟ ಮುಗಿಸ್ಕೊಂಡು ಹೋದ್ವಿ. ತುಂಬ ಏನು ದೂರ ಇಲ್ಲ, ನಿಯರ್ ಬೈ ಅಂದರೆ ಹತ್ರನೇ ಇದೆ ತುಂಬ. ಹಾಗಾಗಿ ಸಂಜೆ ಹೋಗಿ ಒಂದು ಸ್ವಲ್ಪ ಹೊತ್ತು ಒಂದು 4:30 5 ಹಂಗೆ ಹೋದ್ವಿ. ಸ್ವಲ್ಪ ಹೊತ್ತು ಇದ್ದಿದ್ದು ಆಮೇಲೆ ಬಂದಿದ್ದಾಯಿತು. ಉಳಿಬಹುದಿತ್ತು ಒಂದು 4-5 ಡೇಸು, ತುಂಬ ಲಾಂಗ್ ಗ್ಯಾಪ್ ಆಗುತ್ತೆ. ಜೊತೆಗೆ ಮನೆ ಇನ್ನೂ ಸೆಟ್ ಮಾಡ್ಕೊಂಡಿರಲಿಲ್ಲ, ಅಂದರೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಬೇಕಿತ್ತು. ನಾನು ಡೆಲಿವರಿ ಆಗಿ ಇಲ್ಲಿಗೆ ಬಂದು 2.5 months, near by 3 months ಆಗ್ತಾಯಿದೆ. ಹಾಗಾಗಿ ಕ್ಲೀನಿಂಗ್ ಎಲ್ಲ ಮಾಡಿರಲಿಲ್ಲ ನೀಟಾಗಿ. ಸ್ವಲ್ಪ ಕ್ಲೀನೆಲ್ಲ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇವತ್ತು ಜಸ್ಟ್ ಹೋಗಿ ಒಂದು ವಿಸಿಟ್ ಕೊಟ್ಬಿಟ್ಟು ಬರೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟ್ವಿ. ಹಸ್ಬೆಂಡ್ ಇರಲಿಲ್ಲ, ಅವರು ಇರೋಕೆ ಹೇಳಿದೆ, ಬಟ್ ಅವ್ರಿಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ ಅಂಥೇಳಿ ಅವರು ಇರಲಿಲ್ಲ. ಜಸ್ಟ್ ನಾವೇ ಹೋಗಿದ್ದು ಬಂದ್ವಿ. ಇಲ್ಲಿ ಲಿರಿಷಾ ಕೂಡ ರೆಡಿಯಾಗಿದ್ಲು. ಅವಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ಲು ಮನೆಗೆ ಬರ್ತಿದ್ದಾರೆ ಅಂತ. ಅವಳು ದಿನ ಮನೆಗೆ ಬಂದಾಗೆಲ್ಲ ಹೇಳ್ತಿದ್ಲು, ನಡಿ ನಮ್ಮ ಮನೆಗೆ ಹೋಗೋಣ, ತಮ್ಮನ ಕರ್ಕೊಂಡು ನಡಿ ನಮ್ಮ ಮನೆಗೆ ಹೋಗೋಣ ಅಂತೆಲ್ಲ ಹೇಳ್ತಿದ್ಲು. ಇವತ್ತಂತೂ ಮನೆಗೆ ಬರ್ತಿದ್ದಾರೆ ಅಂತ ಅವಳು ಎಕ್ಸೈಟ್ಮೆಂಟ್ ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖುಷಿಯಾಗಿ ಇದ್ಲು. ಏನೋ ಒಂಥರ ಫುಲ್ ಹ್ಯಾಪಿ ಅವಳಿಗೆ ಹೋಗ್ತಿದ್ದೀವಿ ಅಂತ. ಆಮೇಲೆ ಅವಳು ನಾವು ಅಲ್ಲೇ ಉಳ್ಕೊಳ್ತೀವಿ ಇನ್ಮೇಲಿಂದ ಅಂತ ಅಂದ್ಕೊಂಡಿದ್ದಾಳೆ, ಬಟ್ ಅವಳಿಗೆ ಗೊತ್ತಿಲ್ಲ ನಾವು ವಾಪಸ್ ಬರ್ತೀವಿ ಅಂತ. ಹೋಗಬೇಕಾದ್ರೆ ಅಮ್ಮ ಅದನ್ನು ತಗೋ ನಡಿ, ಇದನ್ನು ತಗೊಂಡು ನಡಿ, ನಮ್ದು ಏನೆಲ್ಲ ವಸ್ತುಗಳಲ್ಲಿತ್ತು ತೊಗೊಂಡು ನಡಿಯೋಣ, ಇದನ್ನೆಲ್ಲ ಬ್ಯಾಗಲ್ಲಿ ಹಾಕೋ ಅಂತೆಲ್ಲ ಹೇಳ್ತಿದ್ಲು. ಅವಳು ಎಲ್ಲಿಗೆ ಹೋದ್ರೂ ಅಷ್ಟೇ, ನಮ್ಮ ವಸ್ತುಗಳು ಏನೇ ಇದ್ರೂ ಅವಳು ತೊಗೊಂಬಂದ್ಬಿಡ್ಬೇಕು. ಅವಳ ವಸ್ತು ಏನಾದರೂ ಊರಿಗೆ ಕಳಿಸ್ದಾಗ ಅಥವಾ ಸ್ಕೂಲ್ಗೆ, ಅಂಗನವಾಡಿಗೆಲ್ಲ ಹೋಗ್ತಿದ್ದಾಗಲೂ ಅಷ್ಟೇ, ಒಂದು ವಸ್ತುನೂ ಬಿಡ್ತಿರ್ಲಿಲ್ಲ. ಇನ್ ಕೇಸ್ ಮರ್ತ್ಬಿಟ್ಟು ಬಂದ್ರೂ ಕೂಡ ಅಮ್ಮ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ ನನಗೆ ಹೇಳ್ತಿದ್ಲು. ಸೊ ಈ ಥರ ಅವಳು ಇವತ್ತು ಅಷ್ಟೇ, ನಡಿ ತಮ್ಮಂದು ಇದನ್ನು ತಗೋ, ತಮ್ಮಂದು ಬಟ್ಟೆ ತಗೋ, ನಿನ್ನ ಬಟ್ಟೆ ತಗೋ ಅಂತೆಲ್ಲ ಹಠ ಮಾಡ್ತಿದ್ಲು. ಇವಾಗ ನಾವು ಹೊರಡ್ತಾ ಇದ್ವಿ ಮನೆಗೆ. ಹಾಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಏನು ಥಿಂಗ್ಸ್ಗಳೆಲ್ಲ ತಗೊಂಡಿಲ್ಲ, ಜಸ್ಟು ಒಂದು ವಾಟರ್ ಬಾಟಲು, ಪಾಪಗೆ ಏನಾದರೂ ಬೇಕಿದ್ರೆ ಅಂತ ಅವ್ನಿಗೆ ಒಂದೆರಡು ಡೈಪರು, ಒಂದು ಎಕ್ಸ್ಟ್ರಾ ಬಟ್ಟೆ ಇರಲಿ ಎಮರ್ಜೆನ್ಸಿಗೆ ಅಂತ. ಜೊತೆಗೆ ನಂದೊಂದು ಟ್ರೈಪೋಡು, ಈ ಥರ ಸಣ್ಣ ಪುಟ್ಟ ವಸ್ತುಗಳನ್ನ ತಗೊಂಡಿದ್ದಾಯಿತು.
ನಡೀರಿ ಮೇಡಮ್,
ಜೊತೆಗೆ ಆರತಿ ಮಾಡಬೇಕಿತ್ತಲ್ವ, ಅಲ್ಲಿ ಅರ್ಶಿನ ಕುಂಕುಮ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂಥೇಳಿ ಅದನ್ನು ಸ್ವಲ್ಪ ತಗೊಂಡ್ವಿ.
ಬತ್ತಾ ನಡಿ.
ಯಾಕಂದರೆ ಈಗ ಸೂತ್ಕ ಎಲ್ಲ ಕಳೀತೀವಲ್ವ ಬಾಣಂತಿ ಆದಮೇಲೆ, ಪಾಪು ಡೆಲಿವರಿ ಆದಮೇಲೆ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ತಗೊಂಡು ನಾವು ಮನೆ ಹತ್ರ ಬರ್ತಾಯಿದ್ದೀವಿ ಈಗ.
ಪಾಪ ನೀನು ಒಬ್ಳೆ ಹೋಗು, ನಾನು ಹೋಗ್ತೀನಿ ಮನೆಗೆ ವಾಪಸ್. ನೀನು ಹೋಗು, ನಾವು ಹೋಯ್ತೀವಿ.
ಅವಳಿಗೆ ಹಾಗಂದರೆ ಒಂದು ನಿಮಿಷ ನಿಂತ್ಕೊಂಡು ನೋಡ್ತಾ ಇದ್ಲು, ಏನು ಬರ್ತಾರಾ ಇಲ್ವಾ ಇವರು ಅಂತ. ಆಮೇಲೆ ಹೋದ್ಮೇಲೆ ಜೊತೆಲೇ ಇದ್ಲು. ಇವತ್ತೇನೆಂದರೆ ನನಗೆ ನನ್ನ ಮಗನ welcome ಮಾಡಬೇಕಂತ ತುಂಬಾ ಆಸೆ ಇತ್ತು, ಬಟ್ ಯಾರೂ ಇರಲಿಲ್ಲಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡು ನಾನು ಮನೆಯಿಂದನೇ ಸ್ವಲ್ಪ ಹೂವು ತೊಗೊಂಡು ಬಂದಿದ್ದೆ. ನಮ್ಮ ಅತ್ತೆಗೆ ಬರ್ಬೇಕಾದ್ರೆ ತೊಗೊಂಡು ಬನ್ನಿ ಸ್ವಲ್ಪ ಅಂತ ಹೇಳಿದ್ದೆ, ತಂದಿದ್ದರು. ಅದನ್ನೇ ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡು ತೊಗೊಂಬಂದು ನಾನೇ ಡೆಕೋರೇಟ್ ಮಾಡಿದ್ದಾಯಿತು.
ಯಶು ಇದ್ದಿದ್ರೆ ಅವ್ರು ಮಾಡ್ತಿದ್ರೇನೋ, ಬಟ್ ಅವರು ಕೆಲಸಕ್ಕೆ ಹೋಗಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಇನ್ನೇನು ಮಾಡೋದು, ನಮ್ಮ ವೆಲ್ಕಮ್ನ ನಾವೇ ಮಾಡ್ಬೇಕಂತ ಹೇಳಿ ಇದನ್ನು ನಾನೇ ಸುಮ್ಮನೆ ಅರೇಂಜ್ ಮಾಡಿದೆ. ನನಗೆ ಸುಮ್ಮನೆ ಸಿಂಪಲ್ಲಾಗಿ ಏನೂ ಇಲ್ಲದೇ ಹೋಗೋದಕ್ಕಿಂತ, ಅಂದರೆ ಈ ಥರ ನನ್ನ ಮಗನ welcome ಮಾಡೋದಕ್ಕೆ ಏನೂ ಇಲ್ಲದೆ ಜಸ್ಟ್ ಆರತಿ ಮಾಡಿ ಒಳಗಡೆ ಹೋಗೋದಕ್ಕಿಂತ ಅಟ್ಲೀಸ್ಟ್ ಇಷ್ಟಾದರೂ ಇರಲಿ ಅಂತ ಹೇಳಿ ಮಾಡಿದ್ವಿ. ಲಿರಿಷಂಗೂ ಕೂಡ welcome ಮಾಡಿದಾಗ ಇದೇ ಥರನೇ ಮಾಡಿದ್ದು. ಅಂದರೆ ಅವಳಿಗೆ ಹಾಸ್ಪಿಟಲಿಂದ ಮನೆಗೆ ಬಂದಾಗ ಮಾಡಿದ್ವಿ, ಇವನಿಗೆ ನಮ್ಮ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದಾಗ ಮಾಡ್ತಾಯಿದ್ದೀವಿ ಅಷ್ಟೇ. ನಾನೇ ಸ್ವಲ್ಪ ಈ ಥರ ಹೂ ತೊಗೊಂಡೋಗ್ಬಿಟ್ಟು ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿಕೊಂಡೆ. ಈ ಥರದ್ದೆಲ್ಲ ಲೈಫಲ್ಲಿ ಒಂದೇ ಸಲ ಇರುತ್ತೆ. ಕೆಲವರು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದಾಗ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿರ್ತಾರಲ್ವ. ಸೊ ನನಗೆ ಯಾರೂ ಮಾಡಲಿಲ್ಲ, ಏನು ಮಾಡೋದು, ಆಗೋಯ್ತು ಅದೆಲ್ಲ. ಬಟ್ ಆ ಥರದ್ದೆಲ್ಲ ನೋಡಿದಾಗ ತುಂಬ ಖುಷಿಯಾಗತ್ತೆ. ಅದೆಲ್ಲ ಲೈಫಲ್ಲಿ ಒಂದೇ ಸಲ ಅಲ್ವಾ, ಒಂದಷ್ಟನ್ನ ಅದು ಆದರೆ ಆಸೆ ತೀರಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಇರಲಿ, ಅಷ್ಟೊಂದೆಲ್ಲ ಆಡಂಬರ ಇಲ್ಲದೇ ಇದ್ದರೂ ಪರವಾಗಿಲ್ಲ. ನನ್ನ ಮಗನಿಗೆ ಸಿಂಪಲ್ಲಾಗಿ welcome ಮಾಡೋಣ ಅಂಥೇಳಿ ನಾನೇ ಈ ಥರ ಡೆಕೋರೇಟ್ ಮಾಡಿಕೊಂಡೆ. ಮಧ್ಯದಲ್ಲಿ ಲಿರಿಷಾ ಬೇರೆ ನಾನು ಹಾಕ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಯಿದ್ಲು. ಬಟ್ ಇದು ಸಿಂಪಲ್ಲಾಗಿ ಈ ಥರ ನಾನು ಫ್ಲವರಲ್ಲಿ ಡೆಕೋರೇಟಾಗಿ ಮಾಡಿಕೊಂಡೆ. ಅವ್ನ ಪಾದನ, ಪುಟ್ಟ ಪಾದನ ಈ ಹೂ ಮೇಲೆ ಇಡೋಣ ಫಸ್ಟು ಅಂತ ಅಂದ್ಕೊಂಡು. ನನಗೆ ಏನು ಅಂದರೆ ಲಿರಿಷಂಗೆ ಏನೆಲ್ಲ ಮಾಡಿದ್ವಿ ಅದನ್ನ ನನ್ನ ಮಗನಿಗೂ ಕೂಡ ಮಾಡಬೇಕಂತ ಒಂಥರ ಆಸೆ. ಯಾಕಂದರೆ ಇವನು ಮುಂದೆ ಇನ್ನೊಂದು ದಿನ ಅವ್ನು ನನಗೆ ಮಾಡಿಲ್ಲ ನೀವು ಅಂತ ಕೇಳಬಾರ್ದಲ್ವ. ಹಾಗಾಗಿ ಏನೋ ಒಂಥರ ಖುಷಿ ಆ್ಯಂಡ್ ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ ಈ ಥರ ಮಾಡೋದ್ರಿಂದ. ಇದೇ ಅಂತಲ್ಲ, ಬೇರೆ ಫೋಟೋಶೂಟ್ಗಳಿರ್ಬೋದು, ಬೇರೆ ಅವನಿಗೆ ಏನಾದರೂ ಬಟ್ಟೆ ಎಲ್ಲ ಕೊಡ್ಸೋದಿರ್ಬೋದು, ಎಲ್ಲ ಸೇಮ್ ಅವಳಿಗೆ ಏನು ಮಾಡ್ತಿದ್ದೆ ನಾನು ಅದೇ ಥರನೇ ಇವನಿಗೂ ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಕೆಲವೊಂದನ್ನು ಮಾಡೋಕ್ಕಾಗಲ್ಲ, ಅವಾಗೇನು ಮಾಡೋಕ್ಕಾಗಲ್ಲ, ಬಟ್ ಆದಷ್ಟು ಈಕ್ವಲಾಗಿ ನೋಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ಈ ಥರ ಸ್ವಲ್ಪ ಫ್ಲವರೆಲ್ಲ ಡೆಕೋರೇಟ್ ಮಾಡೋಷ್ಟರಲ್ಲಿ ಆರತಿಗೆಲ್ಲ ರೆಡಿ ಮಾಡಿಕೊಂಡ್ರು.
ಸಾಕು ಸಾಕು ಸಾಕು, ಅಯ್ಯೋ ಮಿಕ್ಸ್ ಮಾಡ್ಬಿಡ ಬಿಡೆ. ನಾನು ಏನೋ ಮಾಡಿದ್ರೆ ಏನೋ ಮಾಡ್ಬಿಟ್ಲು.
ಸೊ ನಮ್ಮ ಮನೆ ನೋಡಿ ಹೆಂಗಿದೆ. ಇವರು ಸ್ವಲ್ಪ ಸಿಂಪಲ್ಲಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆ ಥಿಂಗ್ಸ್ಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದೆ. ನಾನು ಅದನ್ನೇ ನೋಡ್ತಾ ಇದ್ದೆ ಹೆಂಗೆ ಹೆಂಗೆ ಇಟ್ಟಿದ್ದಾರೆ ಅಂತ. ಇನ್ನು ಪಾಪು ಸ್ವಲ್ಪ ನಿದ್ದೆ ಮಾಡ್ತಾ ಇದ್ದ, ಅವನು ಎಚ್ಚರನೇ ಇರಲಿಲ್ಲ, ಆರಾಮಾಗಿ ಮಲ್ಕೊಂಡಿದ್ದ ಅವನು, ಇವ್ರು ಏನಾದರೂ ಮಾಡ್ಕೊಳ್ಳಿ ಅಂತ. ಹಾಗೆಯೇ ಇಲ್ಲಿ ಆರತಿಗೆಲ್ಲ ರೆಡಿ ಆಯಿತು. ಆರತಿ ಮಾಡಬೇಕಾದ್ರೆ ಏನಂದರೆ ಲಿರಿಷಾ ಕೂಡ ಬಂದು ನಿಂತ್ಕೊಳ್ತಾ ಇದ್ಲು, ನನಗೂ ಕೂಡ ಆರತಿ ಮಾಡಿ ಅಂತ. ಅವಳು ಕೂಡ ಬಂದು ನಿಂತ್ಕೊಂಡು ಆರತಿ ಮಾಡಿಸ್ಕೊಂಡು ಬೊಟ್ಟೆಲ್ಲ ಇಟ್ಸ್ಕೊಂಡ್ಲು. ಅವಳಿಗೇನೋ ಒಂಥರ ಖುಷಿ. ಆಮೇಲೆ ನಾವು ಒಳಗಡೆ ಬಂದಮೇಲೆ ಫ್ಲವರ್ಸ್ ಮೇಲೆ ಕಾಲಿಟ್ಕೊಂಡು ಪಾಪುನ ಕರ್ಕೊಂಡು ಬಂದಮೇಲೆ ನಾನು ಕೂಡ ಬರ್ತೀನಿ ಅಂತ ಹೇಳಿ ಅದ್ರ ಮೇಲೆ ಕಾಲಿಟ್ಕೊಂಡು ಬಂದ್ಲು.
ಸರಿ ನೋಡಿ.
ಕಾಣಿಸ್ತಿದೀವಾ?
ಹ್ಞೂ.
ಹ್ಞೂ.
ನಿನಗೂ.
ಇಟ್ಕೊಂಡಿಗ ನಾವು ಬಂಗಾರಿನ ಒಳಗೆ ಹೋಗೋದು ಫಸ್ಟ್. ನಮ್ಮ ಬಂಗಾರಿ ಕೆಳಗಡೆ ಮಾಡಿ ಹಂಗೆ.
ಹ್ಞೂ, ಮಾಡ್ತಾವನೆ.
ನೀನು ಕೆಳಗಡೆ ಕುಂತ ಮಾಡಿ.
ಸರಿ ಎಲ್ಲ ನೀನು.
ಹಂಗೆಪ್ಪ ಹೋಗೋದ. ನಾವೊಂದು ಕಾಲ ಮುಗ್ಬಿಟ್ಟು ಹೋಗೋದ. ನಮ್ಮ welcome ನಾವೇ ಮಾಡ್ಕೋದು. ಮೊನ್ನೆ ಮೊನ್ನೆ ಇಲ್ಲಿ ನನ್ನ ಕಡೆ ಮಾಡಿ.
ಇಲ್ಲ ಇಲ್ಲ, ಇದು ತಟ್ಟೆ.
ಹ್ಞೂ, ನೀನು ಬಾ.
ಮುಳುಗ ಮುಳುಗ ನಡಿಯವ,
ಹ್ಞೂ.
ಅವ್ರು ಏನ್ ಮಾಡ್ತಾರೆ ಅವಳು ಇದನ್ನ ಮಾಡ್ಬೇಕು.
ಅಪ್ಪು.
ನಮ್ಮ ಪಾಪಗೆ ಮನೆಯೆಲ್ಲ ತೋರ್ಸ್ಕೊಬರೋದ. ಎಲ್ಲಿ ಅಲ್ಲಿ ಮಾಮಿ ಆಯ್ತು, ಇಲ್ಲಿ ಟಿವಿ ನಿಂದು.
ಎಲ್ಲಿದೆಲ್ಲ ಮೇಲೆ.
ಎಲ್ಲ ಮೇಲೆ ಅಪ್ಪುದೆ ಪಾಪುದೆ.
ಇಲ್ಲಿ ಅಡ್ಗೆ ಮನೆ, ನಿಂದು ಅಡ್ಗೆ ಮಾಡೋದು ಇಲ್ಲಿ.
ಓ.
ಇಲ್ಲಿ ಅಡ್ಗೆ ಮಾಡೋದು.
ಆಯ್ತು.
ಏನಿಲ್ಲ.
ಇಲ್ಲಿ ಫ್ರಿಜ್ಜು, ಇಲ್ಲಿ fridge, ice cream, ice cream ನಿಂಗೆ. ಹಂಗೆ ಬನ್ನಿ ನನ್ನ ಹಿಂದೆ. ಓ, ಇಲ್ಲಿ ನೋಡಪ್ಪ ಇಲ್ಲವೇ. ಇಲ್ಲಿ ರೂಮು.
ಎಲ್ಲ ಅವನ ಕೈ ಮೇಲೆ.
ಇಲ್ಲಿ ಪಪ್ಪನ್ ಫೋಟೋ, ಇಲ್ಲಿ ಪಪ್ಪನ್ ಫೋಟೋ ನೋಡ್ಬಿಟ್ಟ ಪಪ್ಪನ್ ಫೋಟೋ. ಇಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷಿನ್, ಇದು ವಾಷಿಂಗ್ ಮಿಷಿನ್ ನಿಂದು. ಇಲ್ಲಿ ಸ್ನಾನ ಮಾಡೋದು ನೀನು.
ಓಹೋ, ಏನವ?
ಇಲ್ಲಿ ಪಾಚಿ ಮಾಡೋದು ನೀನು. ಅಯ್ಯೋ, ನಿಧಾನ.
ಬ್ಯಾಗ್ ಎಲ್ಲ ಮುಡ್ಸಿದ್ರಿ?
ಇಲ್ಲಿ ಬಟ್ಟೆ ಇಡೋದು ಕಬೋರ್ಡಲ್ಲಿ.
ಅಪ್ಪು.
ಇಲ್ಲಿ ಕಬೋರ್ಡ್ ಎಲ್ಲಪ್ಪ ನೀನು ಬಟ್ಟೆ ಇಡೋದು. ಇಲ್ಲಿ ಕನ್ನಡ ಎಲ್ಲಿ ನೋಡ್ಕೊಳ್ಳೋದು ನಾವು?
ಕೈ ಎಲ್ಲಿ ಮಡಗಿದ ದುಡ್ಡ?
ಇಲ್ಲಿ ಕನ್ನಡಿಲಿ ಅಮ್ಮ ನಾನು ನೀನು ನೋಡ್ಕೊಳ್ಳೋದು ಹಿಂಗೆ. ಎಲ್ಲಿ ಎಲ್ಲಿ ಕಂದ ಕಂದ ಕಂದ.
ಅಲ್ಲೇ ಮಡ್ಕೊ.
ಎಲ್ಲಿ ಎಲ್ಲಿ ಕಂದ ಕಂದ. ನನ್ ಕಂದ ನಿದ್ದೆ ಬಂದ್ಬಿಟ್ಟದೆ.
ಅಮ್ಮೋ. ಬಾ.
ಬೋಚ.
ಬಾಗ್ಲಾಕ್ಬಿಡ್ ಬಾ.
ಬಂಗಾರಿ.
ಕೈ.
ತೋರ್ಸದ ನಿಂಗೆ ಅಂತ.
ಸೊಳ್ಳೆ ಪೇಟೆ ನೀ ಬಟ್ಟೆ ತಿನ್ ಮಡ್ಗಾನೆಲ್ಲ ಮಾರಪ್ಪ.
ಕಂಪ್ನಿ.
ಯಾರು ಪಪ್ಪಂದು ನಿಂದು?
ಅವಳ್ದು.
ಮನೆ.
ಓ, ಡ್ಯಾನ್ಸ್ ಗಿನ್ಸ್.
ತೆಗಿಬೇಡ, ಹಂಗೆ ಇರ್ಲಿ. ಪಾಪಂಗ್ ಬಂದ್ರೆ ಬೈಯಮ್ಮ.
ಎತ್ತು ಮುಡುಕಿ ಅವೆಲ್ಲ ನೇಮ್ ಅಂತ ತಳ್ಳವ ಇವ.
ಪಾಪು, ನಿಂಗೆ ನಾವು ಬಂದಿರೋದು ಹ್ಯಾಪಿನಾ ಇಲ್ವಾ? ಏನು?
ಸೊ ಮನೆಗೆ ಬಂದಮೇಲೆ ಪಾಪುಗೆ ಮನೆಯನ್ನೆಲ್ಲ ಒಂದು ರೌಂಡ್ ತೋರಿಸಿದ್ದಾಯಿತು. ಪಾಪ ಅವ್ನು ನಿದ್ದೆಗಣ್ಣಲ್ಲೆಲ್ಲ ನೋಡ್ತಾ ಇದ್ದ. ಆ್ಯಂಡ್ ಅಲ್ಲಿ ಒಂದೇ ಕಡೆ ಇದ್ವಿ ಅಲ್ವಾ, ಇಲ್ಲೇನೋ ಡಿಫ್ರೆಂಟಾಗಿ ಎಲ್ಲ ಇದೆ ಅಂತ ನೋಡ್ತಿದ್ದ ಅವನೆಲ್ಲನೂ. ಒಂಥರ ಖುಷಿ ಅನಿಸ್ತು ನನಗೆ. ಏನೋ ಒಂಥರ ನನ್ನ ಮಗನ ನಮ್ಮ ಮನೆಗೆ ಕರ್ಕೊಂಬಂದಿದ್ದೆ, ಏನೋ ಒಂಥರ ಹ್ಯಾಪಿ ಫೀಲ್ ಆಗ್ತಿದೆ. ಜೊತೆಗೆ ಮನೇಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಏನಂದರೆ ಫುಲ್ ಫ್ರೆಶಪ್ ಆಗಿದ್ವಿ ಅಲ್ವಾ, ಜಸ್ಟ್ ಮನೆಯೆಲ್ಲ ಏನೂ ಒರೆಸಿರ್ಲಿಲ್ಲ, ಜಸ್ಟ್ ಫ್ರೆಶಪ್ ಆಗಿ ಬಂದಿದ್ವಿ ಅಷ್ಟೇ. ಇನ್ನು ನಾನು ಪೂಜೆ ಮಾಡಿದ್ದು ಲಾಸ್ಟ್ ಯಾವಾಗ ಅಂದರೆ ಡೆಲಿವರಿಗೆ ಹೋಗೋ ದಿನ, ಆಸ್ಪತ್ರೆಗೆ ಹೋಗೋ ದಿನ ನಾನು ಪೂಜೆ ಮಾಡಿಬಿಟ್ಟು ಹೋಗಿದ್ದಿದ್ದು. ಅದಾದಮೇಲೆ ಈ ಸೂತಕ ಕಳೆದಾಗ ಆವಾಗ ಮಾಡಿದರು ಯಶು. ಮತ್ತು ಸಂಕ್ರಾಂತಿ ಹಬ್ಬದಲ್ಲೇನೋ ಮಾಡಿದರು ಅಷ್ಟೇ. ಮತ್ತೆ ಅವರು ಮಾಡಿದರು ಪೂಜೆನ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಬಂದಿದ್ನಲ್ಲ ಹೇಗಿದ್ರು ಅಂತ ಹೇಳಿ ಪೂಜೆ ಮಾಡಬೇಕಂತ ಅಂದ್ಕೊಂಡು ಸ್ವಲ್ಪ ಬತ್ತಿ ಎಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ನಮ್ಮ ಅತ್ತೆಗೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೆ. ಅವರು ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ಆಮೇಲೆ ಇನ್ನೊಂದು ಏನಂದರೆ, ಪಾಪು ಹುಟ್ಟಿದ್ದು ಸ್ವಲ್ಪ ದಿನಕ್ಕೆ ಯಶು ಮಂತ್ರಾಲಯಕ್ಕೆ ಹೋಗಿದ್ದರು. ಅಲ್ಲಿಂದ ರಾಯರದ್ದು ಒಂದು ಫೋಟೋ ತೊಗೊಂಬಂದಿದ್ರು. ಸೊ ಆ ಫೋಟೋಗೆ ಇವರು ಪೇಪರ್ ಹೆಂಗೆ ಕಟ್ಕೊಟ್ಟಿರ್ತಾರೆ ನ್ಯೂಸ್ ಪೇಪರ್ನ, ಅದು ಹಾಗೆ ತಂದು ಹಾಗೆ ಇಟ್ಬಿಟ್ಟಿದ್ದಾರೆ ದೇವ್ರ ಫೋಟೋದ ಹತ್ರ. ಹಾಗಾಗಿ ಅದನ್ನು ಕೂಡ ಓಪನ್ ಮಾಡಿಬಿಟ್ಟು ಫೋಟೋಗೆ ಪೂಜೆ ಮಾಡೇ ಇರಲಿಲ್ಲ ಅವರು. 3 ಮಂತ್ಸ್ ಆಯಿತು, ಹೆಚ್ಚು ಕಡಿಮೆ 2.5 ತಿಂಗಳಾಗಿತ್ತು. ಹಾಗಾಗಿ ಆ ಫೋಟೋಗೂ ಕೂಡ ರಾಯರಿಗೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಹಾಗಾಗಿ ಮನೆಯಲ್ಲಿ ಸ್ವಲ್ಪ ಪೂಜೆ ಮಾಡ್ತಾಯಿದ್ವಿ. ಏನೋ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಪೂಜೆ ಮಾಡಿದ್ರೆ, ನನಗೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗುತ್ತೆ. ಇಲ್ಲಿ ಇವರು ರಂಗೋಲಿ ಹಾಕ್ತಾಯಿದ್ರು, ಅದನ್ನ ಹಾಗೇನೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಳಂತೂ ಈ ಫ್ಲವರ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಏನೇನೋ ಮಾಡ್ತಾಯಿದ್ಲು, ಆಟ ಆಡಿಕೊಂಡು ಅವಳು. ಇನ್ನು ಇವಾಗಿನ ವ್ಲಾಗ್ಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ನನಗೆ ಏನಂದರೆ ಪಾಪು ಜೊತೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ನಾನು. ಜೊತೆಗೆ ಲಿರೀಶನ್ಗೂ ಕೂಡ ಈಗಾಗಲೇ ಸ್ಕೂಲ್ ರಜಾ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನೇನಿದ್ರು ಇಬ್ಬರೂ ಒಟ್ಟಿಗೆ ನೋಡ್ಕೊಬೇಕು. ಆ್ಯಂಡ್ ಲಿರೀಶನ್ಗೆ ಊಟ ತಿನ್ನಿಸೋದು, ಇವನ್ ಫೀಡ್ ಮಾಡಿಸೋದು, ಇದೆಲ್ಲ ತುಂಬ ಒಂದು ಸ್ವಲ್ಪ ಗೊತ್ತಾಗುತ್ತೆ ಅಲ್ವಾ, ಯಾರಿಗಾದ್ರೂ ಮಕ್ಕಳಿದ್ರೆ ಗೊತ್ತಿರುತ್ತೆ ಹೆಂಗಿರುತ್ತೆ ಅಂತ. ಹಾಗಾಗಿ ಸ್ವಲ್ಪ ಎಡಿಟ್ ಮಾಡೋದಕ್ಕೆ ಟೈಮ್ ಆಗ್ತಿಲ್ಲ. ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಬಟ್ ಎಡಿಟ್ ಮಾಡೋದಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಇನ್ನು ಯಾರಿಗಾದರೂ ಎಡಿಟಿಂಗ್ ಮಾಡೋದಕ್ಕೆ ಬಂದಿದ್ದರೆ ಅವ್ರ ಕೈಲಿ ಕೊಟ್ಬಿಡ್ತಿದ್ದೆ, ವೀಡಿಯೋ ಎಡಿಟ್ ಮಾಡಿಕೊಡಿ ಅಂತ, ವಾಯ್ಸ್ ಓವರ್ ಕೊಡ್ಬೋದಿತ್ತು. ನನ್ನ ಹಸ್ಬೆಂಡ್ಗೂ ಬರಲ್ಲ ಅವ್ರಿಗೆ ವೀಡಿಯೋ ಎಲ್ಲ ಎಡಿಟ್ ಮಾಡೋದಕ್ಕೆ. ಆ್ಯಂಡ್ ನನ್ನ ಸಿಸ್ಟರ್ಸ್ಗೂ ಅಷ್ಟು ಗೊತ್ತಿಲ್ಲ ಅನಿಸುತ್ತೆ, ಅಂದರೆ ಅವರು ಅವರ ಲೈಫಲ್ಲೇ ಬ್ಯುಸಿ ಇರ್ತಾರೆ. ಜೊತೆಗೆ ಬೇರೆಯವ್ರಿಗೆ ಕೊಟ್ಬಿಟ್ಟು, ಅಂದರೆ ಈಗ ಪೇಮೆಂಟ್ ಕೊಟ್ಬಿಟ್ಟು ಎಡಿಟಿಂಗ್ ಮಾಡಿಸ್ತಾರಲ್ಲ, ಆ ಥರ ಮಾಡಿಸೋಣ ಅಂತಂದರೆ ನಾನು ಅಷ್ಟೊಂದು ಬೆಳೆದೂ ಇಲ್ಲ ಆ್ಯಂಡ್ ಅಷ್ಟೊಂದು ಅರ್ನಿಂಗ್ ಕೂಡ ಇಲ್ಲ ನನಗೆ, ಹೆಂಗೆ ಅವರಿಗೆ ಪೇಮೆಂಟ್ ಕೊಡೋಕ್ಕಾಗತ್ತೆ ಅಲ್ವಾ. ಹಾಗಾಗಿ ನಾನು ಅದನ್ನು ಥಿಂಕ್ ಮಾಡಿದೆ, ಯಾರ ಕೈಲಾದ್ರು ಎಡಿಟಿಂಗಾದ್ರು ಮಾಡಿಸ್ಬೋದು ಅಂತ. ಆಮೇಲೆ ಇನ್ನೊಂದೇನೆಂದರೆ, ಬೇರೆಯವ್ರು ಯಾರೇ ಎಡಿಟ್ ಮಾಡಿದ್ರು, ಈವನ್ ನನ್ನ ಹಸ್ಬೆಂಡ್ ಕೂಡ ಎಡಿಟ್ ಮಾಡಿದ್ರು, ನನಗೆ ಏನು ಬೇಕೋ ಸ್ಯಾಟಿಸ್ಫೈ ಆಗೋ ಥರ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅದನ್ನ ಮಾಡೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಬೇರೆಯವ್ರು ಯಾರೇ ಎಡಿಟ್ ಮಾಡಿದ್ರು ಅದು ಸರಿ ಬರಲ್ಲ. ಹಾಗಾಗಿ ಲೇಟಾದರೂ ಪರವಾಗಿಲ್ಲ, ನಾನೇ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡು ಸಾಧ್ಯ ಆದಷ್ಟು ವೀಡಿಯೋನ ಹಾಕ್ತಾಯಿದ್ದೀನಿ. ಅವಾಗೊಂದು ಇವಾಗೊಂದು. ನಿಲ್ಸೋದಕ್ಕೆ ಇಷ್ಟ ಆಗ್ತಿಲ್ಲ, ಬಟ್ ಏನು ಮಾಡೋದು, ನಿಲ್ಲಿಸ್ತೇನೆ. ಸ್ವಲ್ಪ ರೆಗ್ಯುಲರಾಗಿ ಹಾಕಬೇಕಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಆಗ್ತಾಯಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಂಡ್ ನೇಬರ್ ಒಬ್ಬರು ಬಂದಿದ್ದರು ಪಾಪು ನೋಡ್ಕೊಂಡು ಹೋಗೋದಕ್ಕೆ ಅಂತ. ಸ್ವಲ್ಪ ತಿದ್ಬಿಟ್ಟು ಆಮೇಲೆ ನಾವು ನಮ್ಮ ಮನೆಗೆ, ಅಂದರೆ ನಮ್ಮ ಅಮ್ಮನ ಮನೆಗೆ ಬಂದ್ವಿ ವಾಪಸ್ಸು.
ತೆಗಿ. ಅಜ್ಜಿಗೆ ಕೊಡು, ನಿಂಗೆ ಬರಲ್ಲ.
ಕೊಡವ ಇಲ್ಲಿ, ಇಲ್ಲಿ ಕೊಡ
ಅಜ್ಜಿ ಕೈ ಕೊಡಪ್ಪ, ಈ ಕಡೆ ಬಂದು ಬಿಚ್ಚು, ವಿಡಿಯೋ ಮಾಡ್ತಿದ್ದೀನಿ ನಾನು. ಹಾಂ, ಹಂಗೆ ಬಿಚ್ಚು.
ನಾನು ಬಿಸ್ಕೊಟ್ಟನ್ ಕೊಡು, ಆಮೇಲೆ ಮಾಡುವೆ ನೀನು ತೆಗಿವೆ. ನಾನು ಬಿಸ್ಕೊಟ್ಟನ್ ಕೊಡು ಮಗ್ಳೇ.
ನಿನಗೆ ಮೊನ್ನೆ.
ಇನ್ನು ಲಿರಿಷನ್ಗೆ ಸ್ವಲ್ಪ ಬಟ್ಟೆ ಎಲ್ಲ ಆರ್ಡರ್ ಮಾಡಿದ್ದೆ. ಇದು ಏನಕ್ಕೆ ಅಂತಂದರೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆಲ್ಲ ಫಂಕ್ಷನ್ಗೆ ಅಂತ ಆರ್ಡರ್ ಮಾಡಿದ್ದೆ. ಸ್ಕೂಲಿಂದನೇ ಹೇಳಿದರು, ಒಂದು 3 ಜೊತೆ ಡ್ರೆಸ್ಸಸ್ನ ಕಳಿಸಿದ್ರು, ಫೋಟೋಸ್ ಅಂತ ಲಿಂಕ್ನ ಕಳಿಸಿದ್ರು, ಅದನ್ನು ಬುಕ್ ಮಾಡ್ಕೊಂಡಿದ್ದೆ. ಅದು ಒಂದು ಬಂದಿತ್ತು ಇವತ್ತು, ಹಾಗಾಗಿ ಅದನ್ನ ಹಾಗೇ ಬಿಚ್ಚಿ ಓಪನ್ ಮಾಡಿಕೊಂಡು ವೇರ್ ಮಾಡಬೇಕಂತ ಹಾಕಿಸ್ತಾ ಇದ್ವಿ. ಇದು ಸ್ವಲ್ಪ ದೊಡ್ಡ ಸೈಜ್ ಆಯಿತು, ಹಾಗಾಗಿ ಎಕ್ಸ್ಚೇಂಜ್ ಮಾಡಿ ಒಂದು ಸೈಜ್ ಚಿಕ್ಕದು ತರಿಸಿದ್ದೆ. ಆಮೇಲೆ ಈಗ ಆಲ್ರೆಡಿ ಅವಳದು ಡ್ಯಾನ್ಸ್ ವೀಡಿಯೋ ಒಂದೆರಡು ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ, ನೀವು ಸರ್ಚ್ ಮಾಡಿ ಬೇಕಿದ್ರೆ ಅದೊಂದು ವೀಡಿಯೋ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ ಮುದ್ದು ಮುದ್ದಾಗಿ, ಅದನ್ನು ನೀವು ನೋಡಬಹುದು.
ಅವ್ವ ಏನಾರ ಮುಟ್ಟಿಸ್ಕೊಟ್ಟಳ ಅಮ್ಮು.
ಇದನ್ನ ಡ್ರೆಸ್ನ ಓಪನ್ ಮಾಡಿಬಿಟ್ಟು ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಏನಾದ್ರು ಆರ್ಡರ್ ಮಾಡಿದ್ವಿ, ಏನಾದರೂ ಹೊಸ ವಸ್ತು ಕೊಡಿಸಿದ್ವಿ ಅಂದರೆ ಫುಲ್ ಹ್ಯಾಪಿಯಾಗಿರ್ತಾಳೆ.
ಹಾಕೊಂಡು ಮತ್ತೆ ಬಿಚ್ಚಿಡ್ಬೇಕು, ಹಂಗಾದ್ರೆ ಹಾಕೋ.
ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಸ್ವಲ್ಪ ಒಂಥರ ಏನೋ ಓವರ್ ಅಂತ ಅನಿಸುತ್ತೆ ಟಾಪು, ಬಟ್ ಓಕೆ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಏನಂದರೆ ಸ್ವಲ್ಪ ತುಂಬಾ ದೊಗಳೆ ದೊಗಳೆ ಥರ ಫೀಲ್ ಆಗ್ತಿತ್ತು. ಸ್ಟಿಚ್ ಹಾಕೋಣ ಅಂತ ನೋಡಿದೆ, ಬಟ್ ಏನೋ ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ರಿಟರ್ನ್ ಹಾಕಿ ಎಕ್ಸ್ಚೇಂಜ್ ಮಾಡಿ ತರಿಸೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳಿಗೆ ಡ್ಯಾನ್ಸ್ ಮಾಡಬೇಕಾದ್ರೆ ಸ್ವಲ್ಪ ಪುಟ್ ಪುಟ್ಟದಾಗಿದ್ದರೆ ಫ್ರಾಕ್ಗಳು ಚೆನ್ನಾಗಿ ಕಾಣುತ್ತೆ ಮಂಡಿ ನೇರಕ್ಕೆ ಬಂದರೆ. ಇದು ಮಂಡಿಯಿಂದ ಸ್ವಲ್ಪ ಕೆಳಗೆ ಬರ್ತಾಯಿತ್ತು, ಹಾಗಾಗಿ ಒಂದು ಸೈಜ್ ಚಿಕ್ಕದೇ ತರಿಸೋಣ ಅಂಥೇಳಿ ಆರ್ಡರ್ ಮಾಡ್ಕೊಂಡ್ವಿ. ಈಗ ನಮ್ಮ ಅತ್ತೆ ಕೂಡ ಹೋದರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ ನಾವು. ಈಗ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವರು ಸ್ವಲ್ಪ ಕಾಫಿ ಏನಾದರೂ ಕುಡಿದ್ಬಿಟ್ಟು ಊರಿಗೆ ಹೊರಟರು. ಆ್ಯಂಡ್ ಇಲ್ಲಿ ಪಾಪುಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಸ್ವಲ್ಪ ಶೀತ ಆಗ್ಬಿಟ್ಟಿತ್ತು ಅವನಿಗೆ, ನೆಗಡಿ ಮೂಗು ಕಟ್ಟಿತ್ತು ಅಂತ. ಹಾಗಾಗಿ ಅವ್ನ ಕೇರಿಂಗ್ ಇನ್ನೂ ನಡೀತಾ ಇದೆ. ಹಿಂದಿನ ದಿನವೇ ಅವನಿಗೆ ಆ ಥರ ಆಗಿದ್ದಿದ್ದು. ಸೊ ಇವತ್ತು ಹೋಗಿ ಬಂದಮೇಲೆ ಸ್ವಲ್ಪ ಸಿರಪ್ಪೆಲ್ಲ ಹಾಕಿ ಅವನಿಗೆ ಅವ್ನ ಕೇರಿಂಗ್ ಮಾಡೋದೇ ಆಯಿತು. ಇಲ್ಲಿ ಯಾವ್ಯಾವ ಸಿರಪ್ ಕೊಟ್ಟಿದ್ರು ಅಂತ ತೋರಿಸ್ತೀನಿ, ಬಟ್ ನೀವು ಅದನ್ನ ಯೂಸ್ ಮಾಡಬೇಡಿ, ನಿಮ್ಮ ಡಾಕ್ಟರ್ನ ಕೇಳ್ಬಿಟ್ಟು ಬೇಕಿದ್ರೆ ನಿಮ್ಮ ಮಕ್ಳಿಗೆ ಬಳಸಿ. ಅದರ್ವೈಸ್ ನೀವು ನಾವು ಹಿಂಗೆ ತೋರಿಸಿದ್ವಿ ಅಂತ ನೀವು ಸಡನ್ನಾಗಿ ತಂದು ಹಾಕೋದು ಮಕ್ಕಳಿಗೆ, ಆ ಥರ ಎಲ್ಲ ಮಾಡಬೇಡಿ. ಇದೊಂದು ಪ್ಯಾರಾಸಿಟಮಲ್ದು ಸ್ವಲ್ಪ ಹಾಕಿದ್ದೆ, ಯಾಕಂದರೆ ಸ್ವಲ್ಪ ತಲೆಭಾರ ಎಲ್ಲ ಇರುತ್ತೆ ನೆಗಡಿ ಆದಾಗ. ನಮಗೆ ಎಷ್ಟೆಲ್ಲ ಕತ್ತತ್ರ ಕಿವಿ ಹಿಂಭಾಗ ಎಲ್ಲ ಪೇಯ್ನ್ ಆಗ್ತಾ ಇರುತ್ತಲ್ವ ಶೀತ ನೆಗಡಿ ಆದಾಗ, ಹಾಗಾಗಿ ಪ್ಯಾರಾಸಿಟಮಲ್ ಸ್ವಲ್ಪ ಹಾಕ್ತೀನಿ. ಜೊತೆಗೆ ಇದೊಂದು ಕಾಫ್ದೊಂದು ಕೊಟ್ಟಿದ್ದರು, ಜೊತೆಗೆ ಕೋಲ್ಡ್ದೊಂದು ಕೊಟ್ಟಿದ್ದರು. ಆಮೇಲೆ ಇದೊಂದು ನ್ಯಾಸಲ್ ಡ್ರಾಪು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಇದು ಒಂದನ್ನು ಅವನಿಗೆ ಯೂಸ್ ಮಾಡ್ತಾಯಿದ್ದೆ. ಸ್ವಲ್ಪ ಪರವಾಗಿಲ್ಲ, ಆರಾಮಿದ್ದ ಇವತ್ತು. ಹಾಗೂ ಸ್ವಲ್ಪ ಮೂಗು ಕಟ್ಟೋದು, ಒಂದೊಂದು ಸಲ ಬಿಡೋದು ಈ ಥರ ಎಲ್ಲ ಆಗ್ತಾಯಿತ್ತು. ಸ್ವಲ್ಪ ಹಾಲು ಕುಡಿಯೋದಕ್ಕೇ ತುಂಬ ಕಷ್ಟಪಡ್ತಿದ್ದ, ಹಾಲು ಕುಡಿಯೋದಕ್ಕೆ ಇಂಟೇಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಅವನ ಕೈಲಿ. ಸೊ ಈಗ ಅದೆಲ್ಲ ಮುಗೀತು, ಆರಾಮಾಗಿದ್ದಾನೆ ಅವನು. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.